ಜಮೀರ್ ಅಹಮದ್ ಅವರು, ನಿಮ್ಮ ಕುಚುಕು ದೋಸ್ತೇನೆ ನಿಮ್ಮ ಆಸ್ತಿ 3 ಕರ್ನಾಟಕ ಬಡ್ಜೆಟ್ ಅಂತ ಹೇಳಿದ್ದಾರೆ. ಅಂದ್ರೆ 11 ಲಕ್ಷ ಕೋಟಿ. ಒಂದ್ ರೀತಿ ಕರ್ನಾಟಕದ ರಿಲಯನ್ಸ್ ಮುಖೇಶ್ ಅಂಬಾನಿ ಅಂತಂದ್ರೆ ನಮ್ ಕುಮಾರಣ್ಣನ, ಕುಮಾರಣ್ಣಲ್ಲ, ಕಣ್ಣೀರಿನ ಕುಮಾರಣ್ಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕುಮಾರಣ್ಣ, ಒಬ್ಬ ಟಾಪ್ 25 ಭ್ರಷ್ಟ ರಾಜಕಾರಣಿಗಳ ಆಸ್ತಿ ಒಟ್ಟು ಮೌಲ್ಯ ನಮ್ಮ ಭಾರತದ 2 ವರ್ಷದ ಬಜೆಟ್. ನಂಬಲಿಕ್ಕೆ ಆಗಲ್ಲ ಕುಮಾರಣ್ಣ, 100%. ಬಟ್ ನಾವು ಅದು ಆ ಸಂಸ್ಥೆ ಹೇಳುತ್ತೆ, ನಾವು ಕುಮಾರಣ್ಣನ ತರ ತಮ್ ಡ್ರೈವ್ ಇಟ್ಕೊಂಡು ಇದೇ ಇದೆ ಅಂತ ಹೇಳಲ್ಲ, ನಾವು ಬಿಚ್ಚಿಟ್ ಬಿಡ್ತೀವಿ ಅಂತ ಹೇಳಿ ಅದು ಪಬ್ಲಿಕ್ ಡೊಮೈನ್ ಅಲ್ಲಿ ಹಾಕ್ತಾರಂತೆ. ಅದೊಂದು ಕಾಪಿನ ದೇಶದ ಸುಪ್ರೀಂ ಕೋರ್ಟ್ ಸಿಜೆಗೆ ಹೋಗುತ್ತೆ, ಕರ್ನಾಟಕದ ಸಿಜೆಗೆ ಹೋಗುತ್ತೆ, ಸ್ಪೀಕರ್ಗೆ ಹೋಗುತ್ತೆ, ಲೋಕಾಯುಕ್ತಕ್ಕೆ ಹೋಗುತ್ತೆ, ಜನರ ಮುಂದೆ ಪಬ್ಲಿಷ್ ಆಗುತ್ತೆ. Good morning Karnataka. ಕುಮಾರಣ್ಣ, ನೀವ್ ಹೇಳ್ತಾ ಇದ್ರಿ ನನ್ನ ಆಸ್ತಿ ತನಿಖೆ ಮಾಡ್ತಾರಂತೆ <laughs> ಅಂತ. ನಿಜವಾಗ್ಲೂ ನಿಮ್ಮ ಆಸ್ತಿ ತನಿಖೆ ಆಗಿದೆ, ತನಿಖೆ ಮಾಡಬೇಕಾಗಿಲ್ಲ, ಆಲ್ರೆಡಿ ತನಿಖೆ ಆಗಿದೆ. ಆಮೇಲೆ ನಿಮ್ಮ ಆಸ್ತಿ ಬಗ್ಗೆ ಒಂದು ಸಣ್ಣ ಕ್ಲಾರಿಟಿನ ಕೊಟ್ಟಂತವ್ರು ನಮ್ಮ ಭ್ರಷ್ಟಾಚಾರದ ಪ್ರಚಾರ ಸಚಿವರಾದಂತ ಜಮೀರ್ ಅಹಮದ್ ಅವರು. ನಿಮ್ಮ ಕುಚುಕು ದೋಸ್ತೇನೆ ನಿಮ್ಮ ಆಸ್ತಿ 3 ಕರ್ನಾಟಕ ಬಡ್ಜೆಟ್ ಅಂತ ಹೇಳಿದ್ದಾರೆ. ಅಂದ್ರೆ 11 ಲಕ್ಷ ಕೋಟಿ. ಒಂದ್ ರೀತಿ ಕರ್ನಾಟಕದ ರಿಲಯನ್ಸ್ ಮುಖೇಶ್ ಅಂಬಾನಿ ಅಂತಂದ್ರೆ ನಮ್ ಕುಮಾರಣ್ಣನ, ಕುಮಾರಣ್ಣಲ್ಲ, ಕಣ್ಣೀರಿನ ಕುಮಾರಣ್ಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎರಡನೇ ವಿಚಾರ ಕುಮಾರಣ್ಣ, ನಿಮ್ಮ ಆಸ್ತಿನ ತನಿಖೆ ಮಾಡಬೇಕಾಗಿಲ್ಲ ಅಥವಾ ಮಾಡ್ತಾರೆ ಅಂತ ವೆಯ್ಟು ಮಾಡಕ್ ಹೋಗ್ಬಿಡಿ. ನಿಮ್ಮದೇ ಅಲ್ಲ, ಕರ್ನಾಟಕದಲ್ಲಿ 25 ಪ್ರತಿಷ್ಠಿತ ರಾಜಕೀಯ ಕುಟುಂಬಗಳ ಆಸ್ತಿಯನ್ನ ಕರ್ನಾಟಕ ವಿಕಿಲೀಕ್ಸ್ ಅನ್ನೋ ಒಂದು ಸಂಸ್ಥೆ ಕಳೆದ 3 ವರ್ಷದಿಂದ ತನಿಖೆ ಮಾಡಿ ತನ್ನದೇ ಆದಂತ ರಿಸರ್ಚ್ ಅಲ್ಲಿ ಔಟ್ಕಮ್ ಅನ್ನ ತಗೊಂಡ್ಬಂದಿದೆ. ಅತಿ ಶೀಘ್ರದಲ್ಲೇ ಕರ್ನಾಟಕದ ಟಾಪ್ 25 ರಾಜಕೀಯ ಕುಟುಂಬಗಳ ಆಸ್ತಿಯನ್ನ, ತನಿಖೆಯನ್ನ, ಅಕ್ರಮವನ್ನ, ಅತ್ಯಾಚಾರಗಳನ್ನ, ಅವರು ಮಾಡಿರುವಂತ ರಾಜಕೀಯ ಪಿತೂರಿಗಳನ್ನ, ಯಾರನ್ನ ಸಾಯಿಸಿದ್ರು, ಯಾರನ್ನ ಮರ್ಡರ್ ಮಾಡಿದ್ರು, ಯಾರನ್ನ ಮುಚ್ಚಾಕಿದ್ರು, ಯಾವ್ಯಾವ ಅಧಿಕಾರಿಗಳಿಗೆ ತೊಂದರೆ ಕೊಟ್ರು, ಎಷ್ಟು ಆಸ್ತಿ ಮಾಡಿದ್ದಾರೆ, ದುಬೈನಲ್ಲಿ ಎಷ್ಟು ಚಿನ್ನದ ಅಂಗಡಿ ಇದೆ, ಕರ್ನಾಟಕದಲ್ಲಿ ಎಷ್ಟು ಚಿನ್ನದ ಅಂಗಡಿ, ಎಲ್ಲದನ್ನ ವೆರಿ ಶಾರ್ಟ್ಲಿ ಪಬ್ಲಿಷ್ ಮಾಡ್ತಾರೆ ಕುಮಾರಣ್ಣ. ಕುಮಾರಣ್ಣ, ಒಬ್ಬ ಟಾಪ್ 25 ಭ್ರಷ್ಟ ರಾಜಕಾರಣಿಗಳ ಆಸ್ತಿ ಒಟ್ಟು ಮೌಲ್ಯ ನಮ್ಮ ಭಾರತದ 2 ವರ್ಷದ ಬಜೆಟ್. ನಂಬಲಿಕ್ಕೆ ಆಗಲ್ಲ ಕುಮಾರಣ್ಣ, 100%. ಬಟ್ ನಾವು ಅದು ಆ ಸಂಸ್ಥೆ ಹೇಳುತ್ತೆ, ನಾವು ಕುಮಾರಣ್ಣನ ತರ ತಮ್ ಡ್ರೈವ್ ಇಟ್ಕೊಂಡು ಇದೇ ಇದೆ ಅಂತ ಹೇಳಲ್ಲ, ನಾವು ಬಿಚ್ಚಿಟ್ ಬಿಡ್ತೀವಿ ಅಂತ ಹೇಳಿ ಅದು ಪಬ್ಲಿಕ್ ಡೊಮೈನ್ ಅಲ್ಲಿ ಹಾಕ್ತಾರಂತೆ.
ಅದೊಂದು ಕಾಪಿನ ದೇಶದ ಸುಪ್ರೀಂ ಕೋರ್ಟ್ ಸಿಜೆಗೆ ಹೋಗುತ್ತೆ, ಕರ್ನಾಟಕದ ಸಿಜೆಗೆ ಹೋಗುತ್ತೆ, ಸ್ಪೀಕರ್ಗೆ ಹೋಗುತ್ತೆ, ಲೋಕಾಯುಕ್ತಕ್ಕೆ ಹೋಗುತ್ತೆ, ಜನರ ಮುಂದೆ ಪಬ್ಲಿಷ್ ಆಗುತ್ತೆ. ಯಾವುದೇ ಕೇಸ್ ಮಾಡಕ್ ಹೋಗಲ್ಲ, ಜನರೇ ಹಿಡ್ಕೊಂಡು ಚೆನ್ನಾಗಿ ಹೊಸಕಲಿ ಅಂತ ಅದನ್ನ ಪಬ್ಲಿಷ್ ಮಾಡ್ತಾ ಇದೆ ಕುಮಾರಣ್ಣ. ಯಾಕಂದ್ರೆ ಈ ನಡುವೆ ಕೋರ್ಟ್ಗಳ ಮೇಲೂ ನಂಬಿಕೆ ಕಳೆದೋಗ್ಬಿಟ್ಟಿದೆ. ಯಾಕಂದ್ರೆ ಕೋರ್ಟಲ್ಲಿರೋ ಜಡ್ಜಸ್ ಸಹ ಎಲ್ಲರೂ ಅಲ್ಲ, ಅವ್ರ ಮೇಲೆ ತುಂಬಾ ಗೌರವ ಇದೆ. ಅವರು ಸಹ ಜೆಡಿಎಸ್, ಕಾಂಗ್ರೆಸ್ ಮತ್ತೆ ಬಿಜೆಪಿ ಅಂತ ಮಾನಸಿಕ ಸ್ಥಿತಿಯನ್ನ ಇಟ್ಕೊಂಡು ಏನು ಜಡ್ಜ್ಮೆಂಟ್ ಬರಿತಾ ಇದಾರೆ ಅಂತ ಎಲ್ಲರಿಗೂ ಡೌಟ್ ಆಗ್ತಾ ಇದೆ. ಓಕೆ, ಆ ಡೌಟ್ ಬಂದ್ರೆ ನನಗೂ ಸಿ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್, ನಾನೇನು ಅವ್ರನ್ನ ಕೆಟ್ಟವ್ರು ಅಂತ ಹೇಳ್ತಲ್ಲ, ಆ ಮಾನಸಿಕ ಸ್ಥಿತಿ ಇದೆ ಅಂತ ನಮ್ಮೆಲ್ಲರಿಗೂ ಡೌಟ್ ಬಂದಿದೆ ಅಂತ ಆಸ್ ಎ ಪ್ರಾಕ್ಟೀಸಿಂಗ್ ನಮ್ಗೆ ಬಂದಿದೆ. ಮತ್ತೆ ಇನ್ನೊಂದೇನು ಗೊತ್ತಾ ಕುಮಾರಣ್ಣ, ಅವನ್ ಯಾರೋ ಕರ್ನಾಟಕದಲ್ಲಿ ಟಾಪ್ 25 ನಲ್ಲಿ ಒಬ್ಬ ರಾಜಕಾರಣಿ ಎಂತವನಂದ್ರೆ ಕರ್ನಾಟಕದಲ್ಲಿ 120 ಚಿನ್ನದಂಗಡಿ ಬೇನಾಮಿ ಓಪನ್ ಮಾಡಿದ್ದಾನೆ. ಬರೀ ಕರ್ನಾಟಕದಲ್ಲ ಕುಮಾರಣ್ಣ, ದುಬೈನಲ್ಲಿ 18 ಚಿನ್ನದ ಅಂಗಡಿ ಇದೆ ಒಂದು. ಆಮೇಲೆ ಒಂದೊಂದು ಚಿನ್ನದ ಅಂಗಡಿಲಿ ಸಾವಿರ ಸಾವಿರ ಕೆಜಿ ಚಿನ್ನ ಇದೆ ಅಂತೆ. ನೀವು ನಂಬ್ತೀರಾ ಕುಮಾರಣ್ಣ? ನಂಬ್ಲೇಬೇಕು ಕುಮಾರಣ್ಣ. ನನಗೆ ಕೇಳ್ಬಿಟ್ಟು ಯಾಕೋ ಹಾರ್ಟ್ ಅಟ್ಯಾಕ್ ಆಯ್ತು, ಬಾಯಲ್ಲಿ ರಕ್ತ ಬಂದಂಗಾಯ್ತು. ಪರವಾಗಿಲ್ಲ, ನನಗೆ ಆ ಒಂದು ಸಂಸ್ಥೆ ಇದನ್ನ ಎಕ್ಸ್ಪೋಸ್ ಮಾಡೋರ್ಗು ನಾನು ಕಾಯ್ತೀನಿ. ಬಟ್ ನಿಮ್ ಮಾಹಿತಿಗೆ ಇರ್ಲಿ ಕುಮಾರಣ್ಣ, ಒಂದು ತಮ್ ಡ್ರೈವ್ ಕಳಿಸ್ತೀರಿ ಕುಮಾರಣ್ಣ ನಿಮ್ಗೂ. ಜೊತೆಲಿ ಕುಮಾರಣ್ಣ, ನಿಮ್ ಹುಡುಗರು ಕೇಳ್ತಾರೆ ಅಲ್ರಿ, ಅವನು ಜಮೀರ್ಗೇನೋ ಬುದ್ಧಿ ಇಲ್ಲ, ಅಲ್ಲ ಅವ್ರು ಯೂಸ್ ಮಾಡಿದ ವರ್ಡು ಸಾಬ್ರು ಅಂತ. ಸಾಬ್ರೇ ಆಗ್ಲಿ ಇನ್ನೊಬ್ರೇ ಆಗ್ಲಿ, ನಮಗ್ ಬೇಕಾರದು ಸತ್ಯ. ಸಾಬ್ರ ಮಾತಾಡ್ಲಿ, ಕ್ರಿಶ್ಚಿಯನ್ಸೇ ಮಾತಾಡ್ಲಿ, ಜೈನರು ಮಾತಾಡ್ಲಿ, ಒಕ್ಕಲಿಗರು ಮಾತಾಡ್ಲಿ, ಗೌಡ್ರು ಮಾತಾಡ್ಲಿ, ಲಿಂಗಾಯತರು ಮಾತಾಡ್ಲಿ, ಸತ್ಯ ಸತ್ಯನೇ. 13ನೇ ಶತಮಾನದಲ್ಲಿ ಬಸವಣ್ಣನ ನೋಡಿದಂತ ಮಣ್ಣು ನಮ್ಮದು. ಓಕೆ, ಅದೇ ಮಣ್ಣಲ್ಲಿ ಬೆಂಗಳೂರಿನ ಕಡ್ದ ಕೆಂಪೇಗೌಡರು ನೋಡಿದಂತ ಮಣ್ಣು ಇದು. ಹಾಗಾಗಿ ಸತ್ಯ ಯಾವತ್ತೂ ಸತ್ಯನೇನೆ. ಸೊ ನಮ್ಮ ಪ್ರಶ್ನೆ ಏನಂತಂದ್ರೆ, ನಿಮ್ಮ ಶಿಷ್ಯಂದ್ರು, ನಿಮ್ಮ ಹುಡುಗರು, ಓಕೆ, ಒಂದಷ್ಟು ಜನ ಮೆಸೇಜ್ ಮಾಡಿದ್ರು, ಅಲ್ರಿ ಆ ಜಮೀರ್ ಅವ್ರಿಗೇನೋ ಬುದ್ಧಿ ಇಲ್ಲ, ನಿಮಗೆ ಗೊತ್ತಿಲ್ವಾ, ಆ ಕುಮಾರಣ್ಣ ಅಷ್ಟು ಹಣ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ. ನೋಡಿ, ಹಣ ಮಾಡ್ಲಿಕ್ಕೆ ಒಬ್ಬ ಸಿಎಂ, ನನಗಿರೋ ಮಾಹಿತಿ ಪ್ರಕಾರ ಒಬ್ಬ ಸಿಎಂ ಕುರ್ಚಿ ಮೇಲೆ ಒಂದು ವರ್ಷ ಕೂತ್ಕೊಂಡ್ರೆ ಕನಿಷ್ಠ ಆತ ಸಂಪಾದನೆ ಮಾಡುವಂತ, ಕರ್ನಾಟಕದಲ್ಲಿ ಸಂಪಾದನೆ ಮಾಡುವಂತ ಕನಿಷ್ಠ ಅಮೌಂಟು ಅವನ ಜೀವನದಲ್ಲಿ ರಾಜ್ಯದ ಒಂದು ಬಜೆಟ್ ಅಂತೆ. ಹಣ ಮಾಡ್ಲಿಕ್ಕೆ ಒಬ್ಬ ಸಿಎಂ, ನನಗಿರೋ ಮಾಹಿತಿ ಪ್ರಕಾರ ಒಬ್ಬ ಸಿಎಂ ಕುರ್ಚಿ ಮೇಲೆ ಒಂದು ವರ್ಷ ಕೂತ್ಕೊಂಡ್ರೆ ಕನಿಷ್ಠ ಆತ ಸಂಪಾದನೆ ಮಾಡುವಂತ, ಕರ್ನಾಟಕದಲ್ಲಿ ಸಂಪಾದನೆ ಮಾಡುವಂತ ಕನಿಷ್ಠ ಅಮೌಂಟು ಅವನ ಜೀವನದಲ್ಲಿ ರಾಜ್ಯದ ಒಂದು ಬಜೆಟ್ ಅಂತೆ. This is what the analysation says. ಅಂದ್ರೆ ಒಬ್ಬ ಸಿಎಂ ಆದ್ರೆ ಸುಮಾರು 2.5 ಲಕ್ಷ ಕೋಟಿ ಹಣವನ್ನ, ಅಕ್ರಮ ಹಣವನ್ನ ಒಬ್ಬ ಸಿಎಂ ಮಾಡಬಲ್ಲ ಅಂತ.
ನಮಸ್ಕಾರ, Mukavada Mediaಕ್ಕೆ ಸ್ವಾಗತ. ನಾನು VK Naidu. ಈಗ ಇಷ್ಟೊತ್ತು ಒಬ್ಬರು ಮಾತಾಡಿದ್ರು, ಮುಖ್ಯಮಂತ್ರಿಗಳು ಯಾವ ರೀತಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರು. ಅವರು ಕ್ಲಿಯರಾಗಿ ಮಾಹಿತಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಒಂದು ಸಣ್ಣ ಉದಾಹರಣೆಯಾಗಿ ನಿಮ್ಗೆ ಹೇಳ್ತೀನಿ. ಅವರು ಒಂದು ಕಡೆ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ, ಒಂದು ಮುಖ್ಯಮಂತ್ರಿ ಮನಸ್ಸಿಟ್ರೆ ಎಷ್ಟು ದುಡ್ಡು ಒಂದು ವರ್ಷದಲ್ಲಿ ಮಾಡ್ಬೋದು ಅಂತ ಹೇಳ್ತಾರೆ.
ಮತ್ತು ಇನ್ನೊಂದು ಕಡೆ ಹೇಳ್ತಾರೆ, ಒಂದು ರಾಜ್ಯದ ಒಂದು ವರ್ಷದ ಬಡ್ಜೆಟ್ ಎಷ್ಟು ದುಡ್ಡು ಮಾಡ್ಬೋದು ಅಂತಾರೆ. 2.5 ಲಕ್ಷ ಕೋಟಿಯಷ್ಟು ದುಡ್ಡು ಮಾಡ್ಬೋದು ಅಂತ ಹೇಳ್ತಾರೆ. ಅದು ಹೇಗೆ ಸಾಧ್ಯ? ನಮ್ಮ ಕರ್ನಾಟಕದ ಬಡ್ಜೆಟ್ಟು 3ರಿಂದ 3.5 ಲಕ್ಷ ಕೋಟಿ ನಮ್ಮ ಕರ್ನಾಟಕದ ಬಡ್ಜೆಟ್ಟು. ಅದರಲ್ಲಿ ಅವರು ಒಂದು ವರ್ಷಕ್ಕೆ 2ರಿಂದ 2.5 ಲಕ್ಷ ಕೋಟಿ ದುಡ್ಡು ಮಾಡಿದ್ರು ಅಂದರೆ ಇನ್ನು 1.5 ಲಕ್ಷ ಕೋಟಿಯಲ್ಲಿ ರಾಜ್ಯಭಾರ ಮಾಡೋಕ್ಕಾಗತ್ತಾ ಯಾರ ಕೈಯಲ್ಲಾದರೂ? ಸರ್, ಯಾರೇ ಆಗಲಿ ಯಾರ ಮೇಲಾದರೂ ಒಂದು ಆರೋಪ ಮಾಡಬೇಕಾದ್ರೆ ಒಂದು ಸತಿ ನಾವು ಏನು ಹೇಳ್ತಾ ಇದ್ದೀವಿ, ಜನ ಯಾವ ರೀತಿ ಅದನ್ನು ಕೇಳಿಸ್ಕೊತಾ ಇದ್ದಾರೆ ಅನ್ನೋದನ್ನ ನಾವು ಒಂದು ಯೋಚನೆ ಮಾಡಬೇಕು. ನೀವು ತುಂಬ ದೊಡ್ಡ ಲಾಯರು, ನಿಮ್ಮ ಬಗ್ಗೆ ನಾವು ಕೇಳಿದ್ದೀವಿ, ನೀವು ಮಾತಾಡೋದನ್ನ ನೋಡಿದ್ದೀವಿ. ಇಲ್ಲ ನೀವು ಹೇಳ್ತಾ ಇದ್ದೀರಾ ಕೆಲವೊಂದು ತನಿಖಾ ಸಂಸ್ಥೆಗಳು ಒಂದು 25 ಜನರ ಬಗ್ಗೆ ತನಿಖೆ ಮಾಡ್ತಾ ಇದೆ ಅಂತ. ತುಂಬ ಸಂತೋಷ, ಒಳ್ಳೆ ತನಿಖೆ ಮಾಡಲಿ. ಯಾರ್ಯಾರು ಭ್ರಷ್ಟರಿದ್ದಾರೋ ಅವ್ರ ಹೆಸರೆಲ್ಲ ಹೊರಗಡೆ ಬರಲಿ. ಆಗಸ್ಟ್ 15 ನನ್ನ ಈ ವಿಡಿಯೋನ ಆಗಸ್ಟ್ 15 ನೋಡ್ತಾ ಇದ್ದೀರಾ ಎಲ್ಲರಿಗೂ ಸ್ವತಂತ್ರ ದಿನದ ಶುಭಾಶಯಗಳು. ಹಾಗೆ ಇವು ಸಾರು ಹೇಳ್ದಂಗೆ ನಿಜವಾಗ್ಲೂ ಯಾರು ನಮ್ಮ ದೇಶದಲ್ಲಿ 25 ಜನ ಭ್ರಷ್ಟ ರಾಜಕಾರಣಿಗಳಿದ್ದಾರೆ, ದುಡ್ಡು ಮಾಡಿರೋದು 2 ವರ್ಷದ ನಮ್ಮ ಭಾರತ ದೇಶದ ಬಡ್ಜೆಟ್ ಅಂತ ಹೇಳಿದ್ರೆ, ಇನ್ನು ಮೇಲಾದರೂ ನಮ್ಮ ದೇಶದಲ್ಲಿ ಯಾರೇ ಒಬ್ಬರು ಲಂಚ ತಗೊಬೇಕಂದ್ರೆ ಒಂದಕ್ಕೆ ಎರಡು ಬಾರಿ ಯೋಚನೆ ಮಾಡಬೇಕು. ಇವ್ರು ಹೇಳಿರೋದ್ರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ನಮಗಂತೂ ಗೊತ್ತಿಲ್ಲ. ಅವ್ರು ಹೇಳಿರೋಂಥ ತನಿಖಾ ಸಂಸ್ಥೆ ತನಿಖೆ ಮಾಡಿ ಅಂತ ನಿಜವಾಗ್ಲೂ ಇದ್ದಾರೆ ಭ್ರಷ್ಟರು, ಇರೋರೆಲ್ಲ ಭ್ರಷ್ಟರೇ. ಇಲ್ಲಿ ಯಾರನ್ನು ಎದೆ ಮುಟ್ಕೊಂಡು ನಾನು ಸಾಚ ಅಂತ ಯಾರು ಹೇಳೋಕ್ಕಾಗಲ್ಲ, ಅದಂತೂ ಎಲ್ಲರಿಗೂ ಗೊತ್ತಿರೋದೇನೆ. ಆದಷ್ಟು ಇವ್ರು ಹೇಳಿದ್ದು ನಿಜ ಆಗಲಿ ಅಂಥವ್ರನ್ನ ರೋಡಿಗೆ ತಗೊಂಬಂದು ನಿಲ್ಲಿಸಿ, ಬಟ್ಟೆ ಬಿಚ್ಚಿಸಿ, ಕಂಬಕ್ಕೆ ಕಟ್ಟಿ ಹೊಡೀಲಿ ಅಂತ ನಮ್ಮ ಮುಖವಾಡ ಮೀಡಿಯಾನೂ ಸಹ ಕೇಳ್ಕೊಳ್ಳುತ್ತೆ. ನಾನು ಇಲ್ಲಿ ಕುಮಾರಣ್ಣನ ಬಗ್ಗೆ ಬೇರೊಬ್ಬರ ಬಗ್ಗೆ ಯಾರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಅವರು ಮಾಡಿರೋದು ನಿಜಾನೇ ಆಗಿದ್ದರೆ, ಅವರು ಹೇಳ್ದಂಗೆ ನಮ್ಮ ಕರ್ನಾಟಕದ 3 ವರ್ಷದ ಬಡ್ಜೆಟ್ ದುಡ್ಡು ಅವ್ರ ತವ ಇದೆ ಅನ್ನೋದಾದರೆ, ನಮ್ಮ ದೇಶದ ಇನ್ನೊಬ್ಬ ಮುಖೇಶ್ ಅಂಬಾನಿ ಇವರೇ ಆಗಿದ್ದರೆ ನಿಜಾಗ್ಲೂ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ನಾವು ನಮ್ಮ mukavada media ಕಡೆಯಿಂದ ಕೇಳ್ಕೊತಾ ಇದ್ದೀವಿ. ಬನ್ನಿ, ಇನ್ನು ಅವ್ರು ಏನಂತ ಹೇಳ್ತಾರೆ ಕೇಳೋಣ. ಹಾಗೆ ನಾವು ಕೊಟ್ಟ ಮಾಹಿತಿ ಸರಿ ಅನಿಸಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಹೀಗೆ ಇದ್ದರೆ ಇನ್ನು ಒಳ್ಳೊಳ್ಳೆ ವಿಡಿಯೋ ಮಾಡಿ ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಪಡ್ತೀವಿ. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು ಅಂತ ನಿಮ್ಮನ್ನೇ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀವಿ.
ಕನಿಷ್ಠ ಆತ ಸಂಪಾದನೆ ಮಾಡುವಂತ, ಕರ್ನಾಟಕದಲ್ಲಿ ಸಂಪಾದನೆ ಮಾಡುವಂತ ಕನಿಷ್ಠ ಅಮೌಂಟು ಅವನ ಜೀವನದಲ್ಲಿ ರಾಜ್ಯದ ಒಂದು ಬಜೆಟ್ ಅಂತೆ. This is what the analysation says. ಅಂದ್ರೆ ಒಬ್ಬ ಸಿಎಂ ಆದ್ರೆ ಸುಮಾರು 2.5 ಲಕ್ಷ ಕೋಟಿ ಹಣವನ್ನ, ಅಕ್ರಮ ಹಣವನ್ನ ಒಬ್ಬ ಸಿಎಂ ಮಾಡಬಲ್ಲ ಅಂತ ಒಂದು ತನಿಖೆ ಅದನ್ನ ವರದಿ, I mean ಅದರ ವರದಿಯನ್ನು ತಯಾರು ಮಾಡಿದೆ. ವೆರಿ ಶಾರ್ಟ್ಲಿ ಕುಮಾರಣ್ಣ, ವಿಕಿಲೀಕ್ಸ್ ಅನ್ನೋ ಸಂಸ್ಥೆ ಬರೀ ನಿಮ್ಮದೇ ಅಲ್ಲ. ಓಕೆ, ನೀವ್ ಏನ್ ಡಿಕ್ಲರೇಷನ್ ಕೊಟ್ಟಿದ್ದಾರ ನೋಡಿ ಅಫಿಡೇವಿಟ್ ಅಲ್ಲಿ, ಅದು ಸತ್ಯ ಅಂತ ಮತ್ತೊಂದ್ಸತಿ ವಿಡಿಯೋ ಮಾಡಾಕಿ, ಯಾಕಂದ್ರೆ ಪ್ರೂಫ್ ಬೇಕಾಗುತ್ತೆ. ಅದೇ ಡಿಕ್ಲರೇಷನ್ ಕೊಟ್ಟಿರೋದೇ ನನ್ನ ಆಸ್ತಿ, ಬೇರೆ ಏನೂ ಇಲ್ಲ ಅಂತ ಒಂದ್ಸತಿ ವಿಡಿಯೋ ಮಾಡಿ ಹಾಕಿ ಕುಮಾರಣ್ಣ. ನನಗೆ ಗೊತ್ತು ನೀವು ಹಾಕ್ತೀರಂತ.